ಸರ್, ನಿಮಗೆ ಸ್ವಾಗತ ಮತ್ತು ನಮಸ್ಕಾರ ಕಾರ್ಯಕ್ರಮಕ್ಕೆ.
ನಮಸ್ಕಾರ ಗೌರೀಶ್ ಅವರೇ, ನನ್ನೆಲ್ಲ ನೋಡುಗರಿಗೆ, ಓದುಗ ಪ್ರಭುಗಳಿಗೆ ನಮಸ್ಕಾರ.
ಬದುಕು, ಭವಿಷ್ಯ, ಸಂತೋಷ, ಶ್ರೀಮಂತಿಕೆ ಎಲ್ಲವನ್ನೂ ಪ್ಲಾನ್ ಮಾಡಬಹುದು.
ಹೌದು, ಚಿಕ್ಕ ಮಕ್ಕಳಿಂದ ನಮಗೆ ಹೇಳ್ಕೊಟ್ಟಿರೋದೇ ಹಾಗೆ, ಹಿಂಗೆ ಬದುಕಬೇಕು, ಹಾಸಿಗೆ ಇದ್ದಷ್ಟು ಕಾಲು ಚಾಚು. ನೀವು ಹಾಸಿಗೆ ದೊಡ್ಡ, ನೀವು ಎಷ್ಟು, ನಾನು ಆರು ಅಡಿ ಆರು ಕಾಲು ಅಡಿ ಇದ್ದೀನಪ್ಪ, ಅದು ಬರೋದೇ ಅದು ಆರು ಅಡಿಗೆ ಬಂದ್ಬಿಡುತ್ತೆ, ನನ್ನ ಕಾಲು ಈಚೆ ಹೋಗ್ತಿರುತ್ತೆ. ನೀವು ಆ ಕೊಡಿ, ಆರ್ಡ್ರ್ ಕೊಟ್ಟು ಮಾಡಿಸ್ಕೊಳ್ಳಿ. ನಮ್ಮ ಭಾರತದಲ್ಲಿ ನೂರು ಜನ ಮಿಲಿಯನೇರ್ಗಳು, ಬಿಲಿಯನೇರ್ಗಳು ಇದ್ದಾರೆ ಅಂತ ತಿಳ್ಕೊಂಡ್ರೆ ನೆನ್ಪಿಟ್ಕೊಳ್ಳಿ, ಇಪ್ಪತ್ತೈದು ಪ್ರತಿಶತ ಅಂದರೆ ಇಪ್ಪತ್ತೈದು ಬಿಲಿಯನೇರ್ಗಳು ಮಾರ್ವಾಡಿ ಕಮ್ಯುನಿಟಿಯಿಂದ ಬರ್ತಾರೆ. ನೀವು ಸಾಹುಕಾರರಾಗಿದ್ದರೆ ಸಾಲ ಮಾಡಲೇಬೇಕು. ನೀವಿನ್ನೂ ಸಾಹುಕಾರರ ಮಟ್ಟಕ್ಕೆ ಬಂದಿಲ್ಲ ಅಂದರೆ ನೀವು ಸಾಲ ಮಾಡಬಾರ್ದು. ಶ್ರೀ ನಾರಾಯಣ ಮೂರ್ತಿಯವರು ಒಂದು ಮಾತು ಹೇಳ್ತಾರೆ, my employees are my asset ಅಂತ ಹೇಳ್ತಾರೆ. ಅವ್ರ ಪ್ರಕಾರ ಅವ್ರ ಎಂಪ್ಲಾಯೀಸು ಅಸೆಟ್ ಕಂಪ್ನಿಗೆ. ನೀವು ಅದನ್ನು ತೋರ್ಸೋಕ್ಕಾಗಲ್ಲ, ಯಾವ ಲೇವ ನಿಮ್ಮದು ಬ್ಯಾಲೆನ್ಸ್ ಶೀಟಲ್ಲಿ ಅದನ್ನು ತೋರ್ಸೋಕ್ಕಾಗಲ್ಲ.
ಹೊಸ ಪುಸ್ತಕ. ಈ ಕಾರ್ಯಕ್ರಮದ ಪ್ರಾಯೋಜಕರು ಸಾವಣ್ಣ ಬುಕ್ಸ್. ಸ್ನೇಹಿತರೆ ನಮಸ್ಕಾರ, Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಹೊಸ ಪುಸ್ತಕ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಹೊಸ ಪುಸ್ತಕ ಕಾರ್ಯಕ್ರಮದಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ಹೊಸ ಪುಸ್ತಕಗಳು ಮಾರ್ಕೆಟಿಗೆ ಬರುವಂಥ ಹೊಸ ಪುಸ್ತಕಗಳನ್ನ ತಂದು ಅದನ್ನು ನಿಮಗೆ ಪರಿಚಯ ಮಾಡುವಂಥ, ಲೇಖಕರ ಜೊತೆ ಮಾತನಾಡುವಂಥ ಕೆಲಸವನ್ನು ಈ ಕಾರ್ಯಕ್ರಮದಲ್ಲಿ ಮಾಡ್ತೀವಿ ನಾವು. ಇವತ್ತು ಈ ಒಂದು ಹೊಸ ಪುಸ್ತಕ ಕಾರ್ಯಕ್ರಮದಲ್ಲಿ ಒಂದು ಅದ್ಭುತವಾದ ಪುಸ್ತಕ, ತಗೊಂಡು ಓದಿ ಮರೆಯುವಂಥ ಪುಸ್ತಕ ಅಲ್ಲ, ತಗೊಂಡು ಓದಿ ಅದನ್ನು ಮನನ ಮಾಡ್ಕೊಳ್ಳೋಂಥ ಪುಸ್ತಕ. ಅದು ನಿಮ್ಮ ಲೈಫ್ಗೆ ಒಂದು ತಿರುವು ಕೊಡುವಂಥ ಪುಸ್ತಕ ಮತ್ತು ನಿಮ್ಮ ಬೆಡ್ ಪಕ್ಕದಲ್ಲೇ ಯಾವಾಗಲೂ ಇರಬೇಕಾದಂಥ ಪುಸ್ತಕ ಅಂತ ನನಗನ್ಸುತ್ತೆ. ಸೊ ಅಂಥ ಒಂದು ಪುಸ್ತಕ ಯಾವುದು ಅಂದರೆ ಅದು ಸಿರಿವಂತಿಕೆಗೆ ಸರಳ ಸೂತ್ರಗಳು. ಯಾರಿಗೆ ಬೇಡ ಹೇಳಿ ಅಲ್ವಾ? ಸೊ ಇದನ್ನು ಬರೆದವರು ಯಾರು ಅಂದರೆ ನಮ್ಮ ಪ್ರೀತಿಯ ರಂಗಸ್ವಾಮಿ ಮೂಕನಹಳ್ಳಿಯವರು. ಬನ್ನಿ ಹಾಗಾದರೆ ಸ್ವಾಗತಿಸೋಣ ರಂಗಸ್ವಾಮಿಯವ್ರನ್ನ. ಸರ್, ನಿಮಗೆ ಸ್ವಾಗತ ಮತ್ತು ನಮಸ್ಕಾರ ಕಾರ್ಯಕ್ರಮಕ್ಕೆ.
ನಮಸ್ಕಾರ ಗೌರೀಶ್ ಅವರೇ, ನನ್ನೆಲ್ಲ ನೋಡುಗರಿಗೆ, ಓದುಗ ಪ್ರಭುಗಳಿಗೆ ನಮಸ್ಕಾರ.
ನನಗೆ ಒಂದು ಖುಷಿ ಏನಂದರೆ ರಂಗಸ್ವಾಮಿ ಮೂಕನಹಳ್ಳಿ ಅವರಿಗೆ ನಮ್ಮ Gaurish Akki ಸ್ಟುಡಿಯೋದಲ್ಲಿ ಒಂದು ಫ್ಯಾನ್ ಬೇಸ್ ರೆಡಿ ಆಗಿದೆ.
Thank you.
ಕಳೆದ ಎರಡು ವಿಡಿಯೋಗಳನ್ನ ನಾವೇನು ಮಾಡಿದ್ವಿ ಅದನ್ನು ಅದ್ಭುತವಾಗಿ ಜನ ತುಂಬ ಸಂಖ್ಯೆಯಲ್ಲಿ, ಲಕ್ಷ ಗಟ್ಟಲೆ ಸಂಖ್ಯೆಯಲ್ಲಿ ಜನ ನೋಡಿದರು ಮತ್ತು ಕಮೆಂಟ್ ಮಾಡಿದರು. ಯಾಕೆಂದರೆ ಇಂಟ್ರಾಕ್ಷನ್ ಅಂದರೆ ಒಂದು ವಾಪಸ್ ಹೇಳುವಂಥದ್ದು ತುಂಬ ಇಂಪಾರ್ಟೆಂಟ್. ಮತ್ತು ಚರ್ಚೆ ಮಾಡಿದರು, ಒಂದಷ್ಟು ಅಭಿಪ್ರಾಯಗಳಿಗೆ ಭಿನ್ನಾಭಿಪ್ರಾಯ ವ್ಯಕ್ತಪಡಿಸಿದ್ರು.
ಇರಲೇಬೇಕು, ಸಮಾಜ ಅಂದಮೇಲೆ ಭಿನ್ನಾಭಿಪ್ರಾಯ ಇದ್ರೆ ಅದಕ್ಕೆ ಮಜಾ.
ಆ ಥರ ಸುಮಾರು ಆಗಿದೆ. ಆ ವಿಡಿಯೋಗಳನ್ನ ಖಂಡಿತ ನೋಡಿ ನೀವು. ಆದರೆ ಇವತ್ತು ನಾನು ಇದನ್ನ ಈ ಪುಸ್ತಕದ ಬಗ್ಗೆ ಮಾತಾಡ್ತೀನಿ. ಈ ಥರ ಪುಸ್ತಕಗಳನ್ನ ಮಾಡುವಂಥವ್ರು ಯಾರು ಕನ್ ಕರ್ನಾಟಕದಲ್ಲಿ ಅಂದರೆ ಅದು ಜಮೀಲ್ ಸಾವಣ್ಣ. ಸಾವಣ್ಣ ಪಬ್ಲಿಕೇಶನಿಂದ ಪಬ್ಲಿಷ್ ಆಗಿದೆ ಈ ಪುಸ್ತಕ. ಯಾಕೆ ಈ ಥರ ಪುಸ್ತಕ ನಾನು ಹೇಳಿದೆ ಅಂದರೆ, ಈಗ ನಾವು ನಾವು ಹದಿನೆಂಟು ಹತ್ತೊಂಬತ್ತು ವರ್ಷ, ಹದಿನಾಲ್ಕು ಹದಿನೈದು ವರ್ಷ ಅಲ್ಲಿಂದ ಓದಕ್ಕೆ ಶುರು ಮಾಡಿದ್ವಿ. ಹದಿಮೂರು ಹದಿನಾಲ್ಕು ವರ್ಷ ಶುರು ಮಾಡಿದ್ವಿ. ಕಥೆಗಳು, ಕಾದಂಬರಿಗಳು, ಕವನಗಳು ಓದೋದೇನು ತಪ್ಪಲ್ಲ. ಆದ್ರೆ ಲೈಫಲ್ಲಿ ಇಂಥ ಒಂದು ಪುಸ್ತಕ ಸಿಗಲಿಲ್ಲ ನಮ್ಗೆ ಆ ಟೈಮಲ್ಲಿ.
ನಮ್ಗೆ ತುಂಬ ವರ್ಷ ಆಗೋ ತನಕ, ತುಂಬ ವಯಸ್ಸಾಗೋ ತನಕ ನಮಗೆ ಒಂದು ಪುಸ್ತಕನೂ ಸಿಗಲಿಲ್ಲ.
ಹೌದು
ಸೊ ಹೀಗಾಗಿ ನಾವು ಯಾವ ಆರ್ಥಿಕ ಸ್ಥಿತಿ ಹೇಗಿತ್ತೋ ನಮ್ಮದು ನಿಧಾನವಾಗಿ ಒನ್ ಪರ್ಸೆಂಟ್ ಒನ್ ಪರ್ಸೆಂಟ್ ಹಿಂಗೆ ಜಾಸ್ತಿ ಆಗಿದೆ ಬಂದು ಬಿಟ್ಟರೆ ನಾವು ಎಂದೂ ನಾವು ಶ್ರೀಮಂತರು ಅನ್ನೋ ಒಂದು ಕ್ಯಾಟಗರಿಗೆ ಬರಲೇ ಇಲ್ಲ. ನಾನು ಅಂದರೆ ಕೇವಲ ನಾನು ಅಲ್ಲ, ನಮ್ಮ ಇಡೀ ಒಂದು ನಮ್ಮ ಒಂದು ಜನ್ರೇಷನ್ ಹೇಳ್ತಾ ಇರೋದು.
ಹೌದು
ಸೊ ಆದರೆ ಇವತ್ತಿನ ಜನ್ರೇಷನ್ ನೀವು ನೋಡ್ತಾ ಇದ್ದೀರಲ್ಲ, ಸೊ ನಿಮಗೆ ಒಂದು ಅದ್ಭುತವಾದ ಅವಕಾಶ ಏನಂತಂದರೆ ನೀವು ನಿಮ್ಮ ಆರ್ಥಿಕ ಸ್ಥಿತಿಯನ್ನು ಸುಧಾರಿಸ್ಕೊಳ್ಬೋದು. ನೀವು ಯಾವುದೇ ಸ್ಥಿತಿಲಿರಲಿ, ಬಟ್ ಅದನ್ನು ಸುಧಾರಿಸ್ಕೊಳ್ಬೋದು. ಅದಕ್ಕೆ ಹೆಲ್ಪ್ ಮಾಡುವಂಥ ಪುಸ್ತಕನ ಜಮೀಲ್ ಸಾವಣ್ಣ ಅವ್ರು ತರ್ತಾ ಇದ್ದಾರೆ. ಸೊ ಅದನ್ನು ನಮ್ಮ rangaswamy mookanahalli ಬರೆದಿದ್ದಾರೆ. ಬಹಳ ಮೊದ ಮೊದಲನೇದಾಗಿ thanks ನಿಮಗೆ ಇದನ್ನು ಬರೆದಿರೋದಕ್ಕೆ ಮತ್ತು ನಮ್ಮ ನಮ್ಮ ಜೊತೆ ಜಾಯ್ನ್ ಆಗಿದ್ದಕ್ಕೆ.
ಧನ್ಯವಾದಗಳು.
ಇದರಲ್ಲಿ ಏನಿದೆ ಅಂತ ನಾನು ಹೇಳಿ ಆಮೇಲೆ ನಿಮಗೆ ಪ್ರಶ್ನೆಗಳನ್ನ ಕೇಳ್ತೀನಿ. ಮೊದಲನೇದಾಗಿ, ಸಿರಿವಂತಿಕೆಯ ಬಗ್ಗೆ ನಿಮ್ಮ ಮನಸ್ಥಿತಿ ಏನು, ಸಂಪತ್ತು ಸೃಷ್ಟಿ ಮಾಡೋದು ಹೇಗೆ, ಕಾಂಪೌಂಡಿಂಗ್ ಅಂದರೆ ಚಕ್ರ ಬಡ್ಡಿಯಲ್ಲಿನ ತಾಕತ್ತು ನಿಮ್ಗೆ ಗೊತ್ತಿರಲಿ, ಸಂಪಾದನೆ ಮೀರಿದ ಖರ್ಚಿನ ಮೇಲೆ ನಿಗಾ ಇರಲಿ, ಅಸೆಟ್ ಅಂದರೆ ಯಾವುದು, ಲಯಬಿಲಿಟಿ ಅಂತ ಅಂದರೆ ಯಾವುದು ಗೊತ್ತಿರಲಿ, ಸಾಲದ ಟ್ರ್ಯಾಪ್ಗೆ ಬಲಿಯಾಗೋದಿರ ಬಲಿ ಆಗದೇ ಇರೋದು ಹೇಗೆ, ಪರ್ಯಾಯ ಆದಾಯದ ಮೂಲಗಳನ್ನ ಸೃಷ್ಟಿ ಮಾಡ್ಕೊಳ್ಳೋದು ಹೇಗೆ, ಇನ್ಫ್ಲೇಷನ್ ಅಂದ್ರೆ ಏನು, ನೋ ಪೇನ್ ನೋ ಗೇನ್ ಅಂದ್ರೆ ಏನು, ಯಾವ ಅಸೆಟ್ ಕ್ಲಾಸ್ನಲ್ಲಿ ಹೂಡಿಕೆ ಮಾಡಬೇಕು, ಬದುಕನ್ನು ಭವಿಷ್ಯವನ್ನು ಶ್ರೀಮಂತಿಕೆಯನ್ನು ಸಂತೋಷವನ್ನು ಹೇಗೆ ಪ್ಲ್ಯಾನ್ ಮಾಡಬಹುದು, ವ್ಯಾಪಾರ ಹೇಗೆ ಆರಂಭ ಮಾಡಬಹುದು ನಿಮ್ಮದೇ ಇಷ್ಟದ್ದು, ಮತ್ತು ಬಡವ ಶ್ರೀಮಂತ ಮಧ್ಯಮ ವರ್ಗ ಈ ಒಂದು ತರ್ಕ ಇದರ ಹಿಂದೆ ಏನು ಲಾಜಿಕ್ ಇದೆ, ಈ ಥರ ಸುಮಾರು ವಿಚಾರಗಳನ್ನ ಅವರು ರಂಗಸ್ವಾಮಿಯವರು ಬರೆದಿದ್ದಾರೆ. ಆದರೆ ನನ್ನ ಒಂದು ಬೇಸಿಕ್ ಕುತೂಹಲ, ಅದನ್ನೇ ನೀವು ಫಸ್ಟಿಗೆ ಬರೆದಿದ್ದೀರಿ, ಶ್ರೀಮಂತರಾಗಬೇಕು ಅಂದರೆ ಒಂದು ಮನಸ್ಥಿತಿ ಬೇಕು ಅಂತ ಅಲ್ವಾ?
ಹೌದು ಹೌದು
ಸೊ ಆ ಮನಸ್ಥಿತಿ ಅಂದರೆ ಆ್ಯಕ್ಚುಲಿ ನಾವು ನಮ್ಮನ್ನು ನಾವು ಮಿಡ್ ಕ್ಲಾಸಲ್ಲಿ ಹುಟ್ಟಿ ಮಿಡ್ ಕ್ಲಾಸಲ್ಲೇ ಬದುಕಿ ಮಿಡ್ ಕ್ಲಾಸಲ್ಲೇ ಸಾಯಬೇಕು ಅಂತ ಡಿಸೈಡ್ ಮಾಡ್ದಂಗೆ ಬದುಕ್ತಾ ಇದೀವಿ ನಾವು.
ಹೌದು
ಯಾಕೆ ನಿನ್ನೆ ನನ್ನ ಮಗ ಕೇಳ್ದ, ಅಪ್ಪ ನೀನು ನೆಕ್ಸ್ಟ್ ಲ್ಯಾಂಬೋರ್ಗಿನಿ ತೊಗೋಬೋದಲ್ವಾ ಯಾಕೆ ಅಂತಂದ. ಹೇ ಹುಚ್ಚ ಅಂದೆ ನಾನು. ಆವಾಗ ಅವ್ನು ನಕ್ಕ. ಆಮೇಲೆ ನನಗೆ ಗೊತ್ತಾಯಿತು ಅವ್ನು ಯಾಕೆ ನಕ್ಕ ಅಂದರೆ, ಅಪ್ಪ ನಿನ್ನನ್ನೇ ಎಷ್ಟು ಲಿಮಿಟ್ ಮಾಡ್ಕೊಂಡಿದೆಯಲ್ವಾ ಅಂತ ಅವನು ಹೇಳ್ದ.
ಹೌದು
ನಾನಂದೆ ಸ್ವಲ್ಪ ಬೇಗ ಹುಟ್ಟಬಾರ್ದಾಗಿತ್ತು, ಸ್ವಲ್ಪ ಬುದ್ಧಿ ಕಲಿಸ್ತಿದ್ದೆ ನೀನು ನನಗೆ ಅಂತ.
ಹೌದು ಹೌದು
ಅಂದ್ರೆ ನಾವು ಯಾಕೆ ಲ್ಯಾಂಬೋರ್ಗಿನಿ ತೊಗೊಳಕ್ಕಾಗಲ್ಲ? I never thought about this. ಅಂದರೆ ಯಾವುದೇ ಲಕ್ಸುರಿ ಕಾರ್ ಯೋಚನೆ ಮಾಡಿಲ್ಲ. ಸೊ ಅದಕ್ಕೆ ಕಾರಣ ಏನಂದ್ರೆ ನನ್ನ ಮನಸ್ಥಿತಿ ಅಥವಾ ನಮ್ಮ ಮನಸ್ಥಿತಿ. ಸೊ ಆ ಮನಸ್ಥಿತಿ ಬಗ್ಗೆ ಹೇಳಿ, ಅದನ್ನು ಬದಲಾಯಿಸ್ಕೊಳ್ಳೋದು ಹೇಗೆ ದಯವಿಟ್ಟು ಹೇಳಿ.
ಖಂಡಿತ ಖಂಡಿತ. ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ.
ಸಾರಿ, ನಾನೇ ಜಾಸ್ತಿ ಮಾತಾಡಿದೆ ಸ್ವಲ್ಪ.
ಹೇ ಇರಲಿ, ತೊಂದರೆ ಇಲ್ಲ, ಅದರಲ್ಲೇ ಚಂದ, ಅದು ಕಾನ್ವರ್ಸೇಷನ್ ಇದ್ದರೆ ಇದಲ್ವಾ.
Thank you thank you. ಹ್ಞೂ
ಮನಸ್ಥಿತಿ ಏನು ಮನಸ್ಥಿತಿ ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಅದಕ್ಕೆ ಮುಂಚೆ ನಿಮ್ಗೆ ಸಣ್ಣದಾಗಿ ಒಂದು ವಿಷಯ ಹೇಳ್ಬಿಡ್ತೀನಿ. ಏನಂದರೆ, ಜನ ರಿಚ್ ಆ್ಯಂಡ್ ವೆಲ್ತಿ ಎರಡು ಪದಗಳಿದೆಯಲ್ಲ, ಆ ಪದನ ಇಂಟರ್ಚೇಂಜ್ ಆಗಿ ಇಂಟರ್ಚೇಂಜಬಲ್ ಆಗಿ ಯೂಸ್ ಮಾಡ್ತಾ ಇರ್ತಾರೆ. ಅಂದರೆ ಎಲ್ಲರೂ ಎರಡು ಒಂದೇ ಅಂತ ಅನ್ಕೊಂತಾರೆ.
ಎರಡು ಒಂದೇ ಅಂತ ಅನ್ಕೊಂಡಿದ್ದೀವಿ ನಾವು.
ಇಲ್ಲಿ ಕೂಡ ನಾನು ಸಿರಿವಂತಿಕೆಗೆ ಸರಳ ಸೂತ್ರಗಳು ಅಂತ ಬರೆದಿದ್ದೀನಿ ಪುಸ್ತಕದಲ್ಲಿ. ಸಿರಿವಂತಿಕೆ ಅಂತಂದರೆ ರಿಚ್ ಅನ್ನೋ ಅರ್ಥ ಕೊಟ್ಬಿಡುತ್ತೆ. ಆದರೆ ರಿಚ್ ಅಂಡ್ ವೆಲ್ತಿಗೆ ಏನಿದೆ ಅದು ಬಹಳಷ್ಟು ಡಿಫ್ರೆನ್ಸ್ ಇದೆ. ಆ ಸಣ್ಣ ಡೆಫಿನಿಷನ್ ನೋಡಿ ಮುಂದಿನ ಮನಸ್ಥಿತಿಗೆ ಹೋಗೋಣ. ಏನು ರಿಚ್ ಅಂದರೆ?
ಒಂದು ಆದಾಯದ ಮೂಲ ಇರುತ್ತೆ. ಆದಾಯದ ಮೂಲ ಮೂಲದ ಮೂಲಕ ನಿಮ್ಗೊಂದಷ್ಟು ಹಣ ಬರ್ತಾ ಇರುತ್ತೆ. ನೀವು ಖರ್ಚು ಮಾಡ್ತಿರ್ತೀರಿ, ತುಂಬ ಚೆನ್ನಾಗಿ ಖರ್ಚು ಮಾಡ್ತಿರ್ತೀರಿ, ಎಸ್, ಒಳ್ಳೆ ಒಂದು ಐಷಾರಾಮಿ ಜೀವನ ನಡೆಸ್ತಾ ಇರ್ತೀರಿ.
ಲ್ಯಾವಿಶ್ ಆಗಿ ಲೈಫ್. ಹ್ಞೂ
ಜಗತ್ತಿನ ಜನ ನೋಡಿದವರೆಲ್ಲ ಏ ಅವ್ನು ಸಾಹುಕಾರ, ಅವ್ನು ರಿಚ್ ಅಂತ ಹೇಳ್ತಿರ್ತಾರೆ. ಆದರೆ ನಿಮ್ಮ ಆದಾಯದ ಮೂಲ ಏನಿದೆ ಅದು ಬತ್ತೋದ್ರೆ ಆಗ ನಿಮಗೆ ಹಣ ಬರೋದಿಲ್ಲ. ಆಗ ನೀವು ನಡೆಸುತ್ತಿರುವ ಗುಣಮಟ್ಟದ ಜೀವನ ಏನಿದೆ ಅದು ಕುಸಿತ ಕಾಣುತ್ತೆ.
ಓಕೆ,
ಅದೇ ಗುಣಮಟ್ಟದ ಜೀವನನ ನೀವು ನಡೆಸೋಕ್ಕಾಗೋದಿಲ್ಲ.
ಕರೆಕ್ಟ್.
ಅದು ರಿಚ್. ವೆಲ್ತಿ ಅಂದರೆ ಏನು ಗೊತ್ತಾ? ಆತ ಕೆಲಸ ಮಾಡಬೇಕಾದ ಅವಶ್ಯಕತೆ ಇಲ್ಲ, ಕೂತ್ಕೊಂಡು ಮಾತಾಡ್ತಿರ್ತಾನೆ, ಇಲ್ಲ ಯಾವುದೋ ಬೀಚಲ್ಲಿ ಮಲಗಿರ್ತಾನೆ, ಹೇಗೋ ಆತ ಎಲ್ಲೇ ಇದ್ದರೂ ಅವನ ಆದಾಯದ ಮೂಲ ಬತ್ತೋದಿಲ್ಲ ಯಾವತ್ತು, ಸದಾ ಆದಾಯ ಬರ್ತಾ ಇರುತ್ತೆ. ಅವ್ರನ್ನ ವೆಲ್ತಿ ಅಂತ ಕರಿತೀವಿ.
ಎಂಥ ಅದ್ಭುತ, ಇಂಥ ಸಿಂಪಲ್ ವಿಚಾರ ನಮ್ಗೆ ಗೊತ್ತಿರಲ್ಲ.
ಹೌದು, ಅದು ವೆಲ್ತಿ ಅಂದರೆ ಅದು. ನಾವೇನು ಮಾಡ್ತೀವಿ, ರಿಚ್ ಅಂಡ್ ವೆಲ್ತಿ ಇಬ್ರನ್ನು ಒಂದೇ ಅನ್ಕೊಂಡ್ಬಿಡ್ತೀವಿ. ಗಮನಿಸಿ ನೋಡಿದ್ರೆ ಏನಂತಂದ್ರೆ, all wealthy people are rich, but not all rich people are wealthy. ಅರ್ಥ ಆಯ್ತಲ್ಲ? ಹಾಗಾಗಿ ನಿಮ್ಮ ಈ ಪುಸ್ತಕದ ಹೆಸರೇನು ಕೊಟ್ಟಿದ್ದೀನಿ ಅದು ವೆಲ್ತಿ ಅಂತ ತಗೋಬೇಕು. ಸ್ಥಿತಿವಂತರು, ಸಿರಿವಂತರು. Kannada ದಲ್ಲಿ ಹೇಳಬೇಕು ಅಂದ್ರೆ ಸಿರಿವಂತರಾಗೋದು ಬಹಳ ಸುಲಭ, ಸ್ಥಿತಿವಂತರಾಗೋದು ಕಷ್ಟ. ಇಲ್ಲಿ ಸಿರಿವಂತಿಕೆ ಅನ್ನೋ ಪದನ ನೀವು ಸ್ಥಿತಿವಂತಿಕೆ, ಸ್ಥಿತಿವಂತರು ಅನ್ನೋ ರೀತಿಲಿ ಅರ್ಥ ಮಾಡ್ಕೋಬೇಕು. ಅದನ್ನು ನನ್ನ ಮೊದಲನೇ ಮಾತಲ್ಲೂ ಕೂಡ ನಾನು ಬರ್ದಿದ್ದೀನಿ. ಅದು ಚೆನ್ನಾಗಿ ಬರಲಿ ಅನ್ನೋ ಒಂದು ಕಾರಣಕ್ಕೆ ಸಿರಿವಂತಿಕೆಗೆ ಸರಳ ಸೂತ್ರಗಳು ಅನ್ನೋ ಹೆಸರು ಕೊಟ್ಟಿರೋದು. ಹಾಗಾಗಿ ಸಿರಿವಂತಿಕೆ ಅಂದರೆ ಸ್ಥಿತಿವಂತಿಕೆ, ವೆಲ್ತಿ ಅನ್ನೋ ರೀತಿಲಿ ನೀವು ಅದನ್ನು ತಗೋಬೇಕು.
Wonderful wonderful. ಹ್ಞೂ ಸೊ ಮನಸ್ಥಿತಿ, ಯಾ ಯಾ
ಮನಸ್ಥಿತಿ ಬಗ್ಗೆ ಮಾತಾಡೋಣ. ಮನಸ್ಥಿತಿ ಏನಂತಂದರೆ ನಮ್ಗೆ ಹೇಳ್ಕೊಟ್ಟಿರೋದೇ ಹಾಗೆ, ಚಿಕ್ಕ ಮಕ್ಕಳಿಂದ ನಮಗೆ ಹೇಳ್ಕೊಟ್ಟಿರೋದೇ ಹಾಗೆ, ಹಿಂಗೆ ಬದುಕಬೇಕು, ಹಾಸಿಗೆ ಇದ್ದಷ್ಟು ಕಾಲು ಚಾಚು. ನೀವು ಹಾಸಿಗೆ ದೊಡ್ಡ, ನೀವು ಎಷ್ಟು, ನಾನು ಆರು ಅಡಿ ಆರು ಕಾಲು ಅಡಿ ಇದ್ದೀನಪ್ಪ, ಅದು ಬರೋದೇ ಅದು ಆರು ಅಡಿಗೆ ಬಂದ್ಬಿಡುತ್ತೆ, ನನ್ನ ಕಾಲು ಈಚೆ ಹೋಗ್ತಿರುತ್ತೆ. ನೀವು ಆ ಕೊಡಿ, ಆರ್ಡ್ರ್ ಕೊಟ್ಟು ಮಾಡಿಸ್ಕೊಳ್ಳಿ, ಯಾಕಾಗುತ್ತೆ? ಅದೇನಾಗುತ್ತೆ, ಕೆಲವೊಂದು ಏನಾಗಿದೆ, ಕಾಲಘಟ್ಟ ಬದಲಾಗಿದೆ. ಬದಲಾದ ಕಾಲಘಟ್ಟದಲ್ಲಿ ಬದಲಾದ ಪರಿಸ್ಥಿತಿಗೆ ನಾವು ನಮ್ಮ ಮನಸ್ಥಿತಿನ ಬದಲಾಯಿಸ್ಕೊಳ್ಳೋದಿಲ್ಲ. ಇಲ್ಲ ಯಾರೋ ಹೇಳಿದರೆ, ಯಾರು ಅವ್ರು ಹೇಳಿರೋ ತಪ್ಪಲ್ಲ, ಅವ್ರು ಹೇಳಿರೋ ಅರ್ಥನ ನಾವು ಒಂದು ಸ್ವಲ್ಪ ಒಂದು ಸ್ವಲ್ಪ ಮಾಡಿಫೈ ಮಾಡಿಕೊಂಡು ಇವತ್ತಿನ ಕಾಲಘಟ್ಟಕ್ಕೆ, ನಮ್ಮ ಸನ್ನಿವೇಶಕ್ಕೆ, ನಮ್ಮ ಅನುಕೂಲಕ್ಕೆ ಹೇಗೆ ಬೇಕು ಹಾಗೆ ಒಂಚೂರು ಬದಲಾವಣೆ ಮಾಡ್ಕೋಬೋದು.
ವಂಡರ್ಫುಲ್.
ನಾನು ನಿಮ್ಮನ್ನು ಟೋಟಲ್ ಹಂಡ್ರೆಡ್ ಪರ್ಸೆಂಟ್ ಡಿವಿಯೇಷನ್ ತಗೊಳ್ಳಿ ಅಂತ ಹೇಳ್ತಾ ಇಲ್ಲ. ನಮಗೆ ಪ್ರತಿದಿನ ಅದು ನೋವು ಉಂಟು ಮಾಡ್ತಿದ್ರೆ ಅದರಲ್ಲಿ ಒಂದು ಸಣ್ಣ ಬದಲಾವಣೆ ಮಾಡ್ಕೋಬೇಕು. ಈಗ ಒಂದು ಉದಾಹರಣೆ ಹೇಳ್ತೀನಿ ಬನ್ನಿ. ನಾವೇನು ಮಾಡ್ತೀವಿ ಸಾಮಾನ್ಯವಾಗಿ, ಎಸ್ಪೆಷಲಿ ಕನ್ನಡಿಗರು ನೆನಪಿರಲಿ, ನಾವೇನು ಮಾಡ್ತೀವಿ, ನಾವು ಹೋಗ್ತೀವಿ. ಲಾಸ್ಟ್ ವಿಡಿಯೋದಲ್ಲೂ ನಾನು ಹೇಳಿದ್ದೆ, ಹಣ ಏನಿದು ನಿನ್ನ ವಿಚಿತ್ರ ಗುಣದಲ್ಲಿ. ಅದಕ್ಕೆ ಬಹಳಷ್ಟು ಜನ ಅದಕ್ಕೆ ಒಂದು ಇದಾಗಿ ನೆಗೆಟಿವ್ ಆಗಿ ಹೇಳಿದರು, ಇಲ್ಲ ಮನೆ ಯಾಕೆ ತಗೋಬಾರ್ದು ಹಾಗೆ ನೆಗೆಟಿವ್ ಒಪಿನಿಯನ್ ಬಂದಿತ್ತು.
ಹಾಂ, ಮನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೆಗೆಟಿವ್ ಬಂತು.
ನಾನು ಅದನ್ನು ನಾನು ಅದಕ್ಕೆ ಅದ್ರ ಬಗ್ಗೆನೇ ಒಂದು ಮನೆ ಕೊಳ್ಳುವುದು ಏಕೆ ಲಾಭಕರವಲ್ಲ ಅಂತಲೇ ಒಂದು ಪುಸ್ತಕ ಬರೆದ್ಬಿಡ್ತೀನಿ ನಾನು ಬೇಕಾದರೆ. ಯಾಕೆಂದರೆ ನೋಡಿ, ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ. ಮತ್ತು ನಮ್ಮಲ್ಲೇ ಎಂಥೆಂಥ ಮಹತ್ ಸಾಧಕ ಸಾಧಕರಿದ್ದಾರೆ, ಶ್ರೀಮಂತರಿದ್ದಾರೆ, ಅವ್ರ ಉದಾಹರಣೆನೂ ನಾನು ನಿಮಗೆ ಕೊಡ್ತೀನಿ. ನಮ್ಮವರೇ ಕನ್ನಡಿಗರದೇ ಉದಾಹರಣೆ ಕೊಡ್ತೀನಿ. ಏನಂದರೆ ನಾವೇನು ಮಾಡ್ತೀವಿ ಕನ್ನಡಿಗರು ಸಾಮಾನ್ಯವಾಗಿ, ನಮ್ಮ ಹತ್ರ ಒಂದಷ್ಟು ಸಂಬಳ ಬರ್ತಿರುತ್ತೆ, ಲಕ್ಷನೋ ಒಂದು ಕಾಲು ಲಕ್ಷನೋ ತಿಂಗಳಿಗೆ, ಎಪ್ಪತ್ತೈದು ಎಂಬತ್ತು ಲಕ್ಷದ ಫ್ಲಾಟ್ ತೊಗೊಂಡ್ಬಿಡ್ತೀವಿ.
ಹೌದು
ನಿಮಗೆಲ್ಲ ನೆನಪಿರಲಿ, ತೊಂಬತ್ತು ಪ್ರತಿಶತ ಫ್ಲಾಟ್ಗಳು ಲಯಬಿಲಿಟಿ, ಅಸೆಟ್ ಅಲ್ಲ. ಇದರಲ್ಲಿ ಅದೇ ಹೇಳಿದ್ದೀನಿ, ನಿಮ್ಗೆ ಹೇಳ್ಕೊಟ್ಬಿಟ್ಟಿರ್ತಾರೆ ಇದು ಅಸೆಟ್ಟು ಇದು ಲಯಬಿಲಿಟಿ ಅಂತ. ಅದು ಲಯಬಿಲಿಟಿ, ಅದು ಅಸೆಟ್ ಅಲ್ಲ. ಹೋಗ್ತೀವಿ, ಅಲ್ಲಿ ಹಾಕ್ತೀವಿ. ಅದೇ ಬಾಡಿಗೆ ಹದಿನೈದು ಸಾವಿರಕ್ಕೆ ಸಿಕ್ಕೋದನ್ನೇ ನೀವು ನಲವತ್ತೈದು ಸಾವಿರ ಇ ಎಮ್ ಐ ಕಟ್ತಾ ಇರ್ತೀರ, ಜೀವನ ಅಲ್ಲೇ ಹೊರಟೋಯ್ತು. ನಿಮಗೆಲ್ಲ ವಿಜಯ್ ಸಂಕೇಶ್ವರ ಅವ್ರ ಹೆಸರು ಗೊತ್ತಿದೆ ಅಲ್ಲ, ಎಂಥ ಮಹಾನ್ ಸಾಧಕ ಕರ್ನಾಟಕದಲ್ಲಿ ಇವತ್ತು ಅವ್ರ ಹೆಸರು ಗೊ ಕೇಳದೆ ಇರೋರು ಯಾರು? ಅವರು ಮನೆ ಕಟ್ಟಿದ್ದು ಐವತ್ನಾಲ್ಕನೇ ವಯಸ್ಸಿನಲ್ಲಿ. ಅಲ್ಲಿ ತನಕ ಅವ್ರು ಬಾಡಿಗೆ ಮನೇಲಿದ್ದರು, ನೆನಪಿರಲಿ. ಏನು ಕಮ್ಮಿ ಆಗಿತ್ತು ಅವ್ರಿಗೆ? ಹಾಗೆ ನಮ್ಮ ಭಾರತದಲ್ಲಿ ಒಂದು ಕಮ್ಯುನಿಟಿ ಇದೆ, ಮಾರ್ವಾಡಿ ಕಮ್ಯುನಿಟಿ. ಎಲ್ಲ ಕಮ್ಯುನಿಟಿನೂ ನನಗಿಷ್ಟ, ಈ ಕಮ್ಯುನಿಟಿಗೆ ಹೆಚ್ಚು ಇಷ್ಟ, ಅವ್ರಿಗೆ ಹೆಚ್ಚು ಹೊಂದಿಸ್ತೀನಿ. ಯಾಕೆಂದರೆ ನಮ್ಮ ಭಾರತದಲ್ಲಿ ನೂರು ಜನ ಮಿಲಿಯನೇರ್ಗಳು ಬಿಲಿಯನೇರ್ಗಳು ಇದ್ದಾರೆ ಅಂತ ತಿಳ್ಕೊಂಡ್ರೆ ನೆನ್ಪಿಟ್ಕೊಳ್ಳಿ, ಇಪ್ಪತ್ತೈದು ಪ್ರತಿಶತ ಅಂದರೆ ಇಪ್ಪತ್ತೈದು ಬಿಲಿಯನೇರ್ಗಳು ಮಾರ್ವಾಡಿ ಕಮ್ಯುನಿಟಿಯಿಂದ ಬರ್ತಾರೆ. ಎಂಥ ಅಮೋಘ ಅಲ್ಲ? ಅದು ಹೆಂಗೆ ನಮ್ಮ ಭಾರತ ದೇಶದಲ್ಲೇ ಇರೋ ಒಂದು ಕಮ್ಯುನಿಟಿ ನೂರು ಜನ ಸಾಹುಕಾರರಿದ್ರೆ ಇಪ್ಪತ್ತೈದು ಜನ ಮಾರ್ವಾಡಿಗಳೇ ಇದ್ದಾರೆ ಇವತ್ತು. ಯಾಕೆಂದರೆ ಮಾರ್ವಾಡಿ ಮನೆ ತಗೊಳ್ಳೋದಿಲ್ಲ, ಫಸ್ಟು ಬಾಡಿಗೆ ಮನೇಲಿದ್ದು ಅವ್ರು ಅದನ್ನು ಬಿಸ್ನೆಸ್ ಮೇಲೆ ಹಾಕ್ತಾರೆ ಹಣನ. ಅಲ್ಲಿಂದ ಹಣ ಗಳಿಸ್ಕೊಂಡು ಆ ನಂತರದ ದಿನಗಳಲ್ಲಿ ಮನೆ ಕಟ್ಟೋದು ತಪ್ಪು ಅಂತ ಹೇಳಲ್ಲ. ಇಲ್ಲಿ ನಿಮಗೆ ಕೆಲವೊಂದು ವಿರೋಧಾಭಾಸಗಳಾಗುತ್ತೆ. ನಾನು ಮಾತಾಡುವಾಗ ಏ ನೀವು ಇನ್ನೊಂದು ಸರಿ ಹಿಂಗೆ ಹೇಳ್ದ, ಇನ್ನೊಂದು ಸರಿ ಇನ್ನೊಂದೇನೋ ಹೇಳ್ತಾನೆ ಅಂತ. ನೀವು ಸಾಹುಕಾರರಾಗಿದ್ದರೆ ಆಲ್ರೆಡಿ ನಾನು ಅಲ್ಲಿ ಡೆಫಿನಿಷನ್ಗಳು ಕೊಟ್ಟಿದ್ದೀನಿ, ಯಾರು ಸಿರಿವಂತ ಅಂದರೆ ಯಾರು, ಬಡವ ಅಂದರೆ ಯಾರು, ಮಧ್ಯಮ ವರ್ಗ ಅಂದರೆ ಏನು, ಹೈ ನೆಟ್ವರ್ತ್ ಇಂಡಿವಿಜುವಲ್ ಅಂದರೆ ಯಾರು, ಕ್ರೀಮಾದಲ್ಲ ಕ್ರೀಮಾ ಅಂತ ಹೇಳ್ತೀವಿ ನಾವು, ರಿಚಿ ರಿಚ್ ಅಂತ ಏನು ಹೇಳ್ತೀವಿ ಅಂಥವ್ರು ಯಾರು ಅನ್ನೋದನ್ನು ಡೆಫಿನೇಷನ್ಗಳನ್ನ ಕೊಟ್ಟಿದ್ದೀನಿ ನಾನು. ಅಂಥವ್ರು ಸಾಲ ಮಾಡಬೇಕು. ಯಾಕೆ ಸಾಲ ಮಾಡಬೇಕು ಅಂತಂದರೆ, ನೀವು ಬ್ಯಾಂಕಿಗೆ ಕಟ್ಟುವ ಸಾಲದ ಬಡ್ಡಿ ಏನಿದೆ ಅದು ಎಂಟು ಪಾಯಿಂಟ್ ಏಳು ಐದು, ಒಂಬತ್ತು, ಒಂಬತ್ತು ಪಾಯಿಂಟ್ ಎರಡು ಐದು ಇರುತ್ತೆ. ಈ ಹಣನ ನೀವೆಲ್ಲೋ ಬೇರೆ ಕಡೆ ದುಡಿಸಿದ್ರೆ ಇಪ್ಪತ್ತೆರಡು ಇಪ್ಪತ್ತೈದು ಪ್ರತಿಶತ ಹಣ ನೀವು ಸಂಪಾದನೆ ಮಾಡ್ಬೋದು. ನೀವು ಸಾಹುಕಾರರಾಗಿದ್ದರೆ ಸಾಲ ಮಾಡಲೇಬೇಕು. ನೀವಿನ್ನೂ ಸಾಹುಕಾರರ ಮಟ್ಟಕ್ಕೆ ಬಂದಿಲ್ಲ ಅಂದರೆ ನೀವು ಸಾಲ ಮಾಡಬಾರ್ದು. ನೆನಪಿರಲಿ, ನಾವು ನಡೆಯುವ ಹಾದಿಯಲ್ಲಿ ಸಾಲ ಹೂವು ಹೌದು, ಮುಳ್ಳು ಹೌದು. ನೋಡಿ, ಅದೇ ಸಾಲ ಒಬ್ರು ಕುತ್ತಿಗೆಗೆ ಉರುಳಾಗೋಗುತ್ತೆ, ಅದೇ ಸಾಲ ದೊಡ್ಡ ಬಿಗ್ ಇಂಡಸ್ಟ್ರಿಯಲಿಸ್ಟ್ಗಳಿಗೆ ಅದು ಇನ್ನೂ ಹೆಲ್ಪ್ ಮಾಡ್ತದೆ. ಸೊ
ಸರ್, ಒಂದು ಪ್ರಶ್ನೆ ಕೇಳಬೇಕು ನೋಡೋಣ. ಈ ಎರಡು ಪ್ರಶ್ನೆಗಳು ಬಂದು ಆ್ಯಕ್ಚುಲಿ. ಮೊದಲನೇದು, ಈಗ ಲಯಬಿಲಿಟಿ ಅಂದ್ರೆ ಏನು, ಅಸೆಟ್ ಅಂದ್ರೆ ಏನು ಅನ್ನೋದ್ರ ಬಗ್ಗೆನೇ ಜನರಿಗೆ ಕ್ಲಾರಿಟಿ ಇಲ್ಲದೆ ಇರ್ಬೋದು ಒಂದಷ್ಟು ಜನರಿಗೆ.
ಹೌದು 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 ಹೌದು
ಸೊ ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳಿ ಸರ್, ಯಾವ್ದು ಲಯಬಿಲಿಟಿ, ಯಾವ್ದು ಅಸೆಟ್?
ನೋಡಿ, ಅದನ್ನೇ ಹೇಳ್ತೀನಿ. ಇದೇ ಬ್ಯೂಟಿ ಏನಂತಂದರೆ ಅಸೆಟ್ಗೆ ಲಯಬಿಲಿಟಿಗೆ ಡೆಫಿನಿಷನ್ ಹಾಕಿ ಬಿಟ್ಬಿಟ್ಟಿದೆ. ಯಾರು ನಮ್ಮ ಅಕೌಂಟಿಂಗ್ ಆ್ಯಂಡ್ ಫೈನಾನ್ಷಿಯಲ್ ಸ್ಟ್ಯಾಂಡರ್ಡ್ಸು ಅದು ಇದು ಬೇಕಾದಷ್ಟು ನಮ್ಮದು ಇದಿದೆಯಲ್ಲ ಸಂಸ್ಥೆಗಳಿವೆ, ಅವರೆಲ್ಲ ಯಾವಾಗ ನಲವತ್ತೈವತ್ತು ವರ್ಷದಿಂದ ಎಪ್ಪತ್ತು ವರ್ಷದಿಂದ ಅದಕ್ಕೊಂದು ಡೆಫಿನಿಷನ್ ಕೊಟ್ಟು ಬಿಟ್ಬಿಟ್ಟಿದ್ದಾರೆ. ಬಟ್ ನಾನು ನಿಮ್ಗೆ ಹೇಳ್ತೀನಿ ಕೇಳಿ, ಡೆಫಿನಿಷನ್ ಚೇಂಜ್ ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ
ಇವತ್ತು ನಿಮಗೆ ಅಸೆಟ್ ಅನ್ಸಿದ್ದು ನಾಳೆ ಅದು ಲಯಬಿಲಿಟಿ ಆಗುತ್ತೆ.
ಕರೆಕ್ಟ್ ಕರೆಕ್ಟ್
ಹಾಗಾಗಿ ನೀವು ಅದನ್ನ ಅಸೆಟ್ ಅಂದರೆ ಆ ಗಳಿಗೆಗೆ ನಿಮ್ಗೆ ಅಸೆಟ್ಟು, ಯಾವುದೆಲ್ಲ ನಾನು ಅದಕ್ಕೆ ನಿಮ್ಗೆ ಡೆಫಿನಿಷನ್ ಸಿಂಪಲ್ ಮಾಡಿಬಿಡ್ತೀನಿ.
ಹಾಂ ಹಾಂ ಜನರಲ್ ಆಗಿ ಒಂದು ಒಂದು ಡೆಫಿನೇಷನ್ ಹೇಳಿ ಸರ್.
ಯಾವುದೆಲ್ಲ ನಿಮಗೆ ಸುಖ ಕೊಡುತ್ತೆ, ಸಂತೋಷ ಕೊಡುತ್ತೆ, ನಿಮ್ಮ ಪಾಕೆಟ್ನಿಂದ ದುಡ್ಡು ಹೊರಗಡೆ ಹೋಗಿಸೋದಿಲ್ಲ, ಅದೆಲ್ಲ ಅಸೆಟ್ಟು. ಯಾವುದು ನಿಮಗೆ ನೆಮ್ಮದಿ ಕೊಡೋದಿಲ್ಲ, ದುಃಖ ಕೊಡುತ್ತೆ, ನಿಮ್ಮ ಜೋಬಿನಿಂದ ಪದೇ ಪದೇ ಅದಕ್ಕೆ ಹಣ ಸುರಿತಾ ಇರಬೇಕು, ಅದೆಲ್ಲ ಲಯಬಿಲಿಟಿ.
ಹ್ಞೂ ಹ್ಞೂ ಇಲ್ಲ ಇಲ್ಲ ಸರ್, ಸ್ವಲ್ಪ I beg to differ. ಯಾಕೆಂತಂದ್ರೆ ಈಗ ಈಗ ಮನೆ ಅನ್ನೋದಿದೆಯಲ್ಲ ಸರ್, ಈಗ ಸಂತೋಷ ನೆಮ್ಮದಿ ಎಲ್ಲ ಕೊಡುತ್ತೆ, ಬಟ್ ದುಡ್ಡು ಕೊಡುತ್ತೆ, ದುಡ್ಡು ದುಡ್ಡು ನಮ್ಮಿಂದ ಹೊರಗಡೆ ತಗೋ ತಗೋತಾ ಇರುತ್ತೆ. ಅಂದರೆ ನಾನು ಹೇಳೋದು ಒಂದು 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 ಕ್ಲಾಸ್ಗೆ, ಆಮೇಲೆ ಕಾರ್ ಫಾರ್ ಎಕ್ಸಾಂಪಲ್ ನನಗೆ ನನಗೆ ಕಂಫರ್ಟ್ ಕೊಡುತ್ತೆ, ಆಮೇಲೆ ನನಗದು ಸುಖ ಕೊಡುತ್ತೆ, ನನಗದು ಬೇಕಾಗುತ್ತೆ, ಬಟ್ ಅದರಿಂದನೂ ದುಡ್ಡು ಹೋಗ್ತಾ ಇರುತ್ತೆ.
ಹೌದು ಹೌದು ಹೌದು,
ಸೊ ಹೀಗಾಗಿ ಕೆಲವೊಂದು ಲಯಬಿಲಿಟಿಗಳೇನಿದೆ ಅದರಿಂದ ನಿಮಗೆ ಸಂತೋಷ ಸಿಗುತ್ತೆ, ಬಟ್ ದುಡ್ಡು ಹಾಗೆ ಹೋಗ್ತಾ ಇರುತ್ತೆ.
ಅದನ್ನೇ ನಾನು ಹೇಳಿದ್ದು.
ಹ್ಞೂ
ನಿಮಗೆ ಕಾರು ನಿಮಗೆ ಸುಖ ಕೊಡ್ತಾ ಇದೆ, ಅದು ಲಿಯಬಿಲಿಟಿ ಆಗಲಿಲ್ಲ. ಯಾವುದೆಲ್ಲ ನಿಮಗೆ ಸುಖ ಕೊಡುತ್ತೆ, ಶಾಂತಿ ಕೊಡುತ್ತೆ, ನೆಮ್ಮದಿ ಕೊಡುತ್ತೆ, ಅದು ಮರುಗಳಿಗೆಲೆ ಅದು ಅಸೆಟ್ ಆಗ್ಬೋದು, ಬೇರೆ ಗಳಿಗೆ ಅದು ಲಯಬಿಲಿಟಿನೂ ಆಗ್ಬೋದು. ನಾನು ಅದನ್ನೇ ಹೇಳ್ತೀನಿ, ಆ ಡೆಫಿನಿಷನ್ ಇದೆಯಲ್ಲ, ಆ ಡೆಫಿನಿಷನ್ ನೀವು ಇಷ್ಟೇ ಅಂತ ಬ್ರಾಕೆಟ್ ಆಗಿ ಇಟ್ಕೊಂಡ್ರೆ ತಪ್ಪು.
ಓಕೆ ಓಕೆ I understand ನಾವು I understand,
situation ಪ್ರಕಾರ ಬನ್ನಿ, ಒಂದು ಉದಾಹರಣೆ ಹೇಳ್ತೀನಿ. ನಾರಾಯಣ ಮೂರ್ತಿಯವರು, ಇನ್ಫೋಸಿಸ್ ಫೌಂಡರ್ ಯಾರಿದ್ದಾರೆ, one of the founder Shri Narayana ಮೂರ್ತಿಯವರು ಒಂದು ಮಾತು ಹೇಳ್ತಾರೆ, my employees are my asset ಅಂತ ಹೇಳ್ತಾರೆ. ಅವ್ರ ಪ್ರಕಾರ ಅವ್ರ ಎಂಪ್ಲಾಯೀಸು ಅಸೆಟ್ ಕಂಪ್ನಿಗೆ, ನೀವು ಅದನ್ನು ತೋರ್ಸೋಕ್ಕಾಗಲ್ಲ, ಯಾವ ಲ್ಯಾಬ್ ನಿಮ್ಮದು ಬ್ಯಾಲೆನ್ಸ್ ಶೀಟಲ್ಲಿ ಅದನ್ನು ತೋರ್ಸೋಕ್ಕಾಗಲ್ಲ. ಆದರೆ ಅವ್ರ ಪ್ರಕಾರ ಅವ್ರಿಗೆ ಅದು ಅಸೆಟ್ಟು. ನನ್ನೊಬ್ಬ ಸ್ನೇಹಿತ ಇದ್ದಾನೆ, ಅವನಿಗೆ ಪುಷ್ಕರಣಿ ಮನೆ ಇದೆ ಎಲ್ಲ ಊರಲ್ಲಿ, ಅದು ಐವತ್ತು ಸಾವಿರ ಲಕ್ಷನೂ ಬೆಲೆ ಬಾಳಲ್ಲ, ಯಾವುದೋ ಒಂದು ಮೂರು ಮನೆ ಹಳ್ಳಿ ಅಂತೀವಲ್ಲ ನಾವು, ಅಂಥ ಕಡೆ ಇದೆ. ಅವ್ನಿಗೆ ಅದು ಅಸೆಟ್ಟು, ನನ್ನ ಪೂರ್ವಜರೆಲ್ಲ ಓಡಾಡಿದ ಜಾಗ ಅಂತ ಮಾರಲ್ಲ ಅವನು. ಅವ್ನು ಬೆಂಗಳೂರಿಂದ ಅವ್ರ ಊರಿಗೆ ಓಡಾಡೋದು ವರ್ಷಕ್ಕೆ, ಅವ್ನು ಮಾರ್ಬಿಟ್ರೆ ಅದ್ರ ಡಬಲ್ ಖರ್ಚು ಮಾಡಿಬಿಟ್ಟಿರ್ತಾನೆ ಅವನು ಬೆಂಗಳೂರಿಂದ ಅವ್ರ ಊರಿಗೆ ಓಡೋದು. ಬಟ್ ಅವನಿಗೆ he takes pride in it, ಅವನಿಗೆ ಹೆಮ್ಮೆ, ಅದು ಅವ್ನಿಗೆ ಅಸೆಟ್ ಅಸೆಟ್ಟು.
ಗೊತ್ತಾಯ್ತು.
ನನ್ನ ಕಣ್ಣಲ್ಲ ಅದು ಲಯಬಿಲಿಟಿ. ಯಾವ್ದು ಅಸೆಟ್ಟು ಯಾವ್ದು ಲಯಬಿಲಿಟಿ ಅನ್ನೋದನ್ನು ನೀವು ನಿರ್ಧರಿಸಬೇಕು, ಯಾವುದೋ ಅಕೌಂಟಿಂಗ್ ಸ್ಟ್ಯಾಂಡರ್ಡ್ಸ್ ನಿರ್ಧರಿಸಂಗಿಲ್ಲ.
ಕರೆಕ್ಟ್.
ಇದನ್ನು ನಾನು ಹೇಳಕ್ಕೆ ಹೊರಟೆ.
ಬಟ್ ಜನರಲ್ ಆಗಿಲ್ಲ ಅಸೆಟ್ ಅಂದರೆ ಯಾವುದು ನಿಮಗೆ ದುಡ್ಡನ್ನು ವಾಪಸ್ ಕೊಡ್ತಾ ಇದೆಯೋ, ಜನ್ ದುಡ್ಡು ಅದರಿಂದ ಜಾಸ್ತಿ ಆಗ್ತಾ ಅದು ಅಸೆಟ್ಟು. ಯಾವುದರಿಂದ ದುಡ್ಡು ವೃಥಾ ಖರ್ಚಾಗ್ತಾ ಹೋಗ್ತಾ ಇದೆಯೋ ಮತ್ತು ಯಾವುದ್ರ ವ್ಯಾಲ್ಯೂ ನಿಧಾನವಾಗಿ ನಿಧಾನವಾಗಿ ಎಲ್ಲ ಕುಸಿತ ಆಗ್ತಾ ಹೋಗ್ತಾ ಇದೆಯೋ ಅದು ಲಯಬಿಲಿಟಿ.
ಕುಸಿತ ಆಗ್ತದೆ. ಹೌದು
ಸೊ ಅದು ಜನರಲ್ ಆಗಿರೋ ಡಿಫ್ರೆನ್ಸು ಬ ಡೆಫಿನೇಷನು. ಬಟ್ ಅದು ನಿಮಗೆ ಹೇಗೆ ಅದನ್ನು ನೀವು ಅನ್ವಯಿಸ್ಕೋಬೇಕು ಅನ್ನೋದನ್ನು ಸರ್ ತುಂಬ ಚೆನ್ನಾಗಿ
ಹೌದು ಹೌದು. ಅದೇನಂತಂದ್ರೆ ನಾನು ಹೇಳಿದ್ನಲ್ಲ, ಇದು ಎರಡು ನಾನು ಉದಾಹರಣೆ ಹೇಳಿದೆ. ಹಾಗೆ ನೀವು ನೋಡ್ತಾ ಹೋಗಿ, ನನಗೆ ಅಸೆಟ್ ಆಗಿದ್ದು ನಿಮಗೆ ಅಸೆಟ್ ಆಗಬೇಕು ಅಂತ ಇಲ್ಲ.
ಕರೆಕ್ಟ್.
ಈಗ ನಾನು ಒಂದಷ್ಟು ಮನೆ ಕಟ್ಟಿರ್ತೀನಿ, ನನ್ನ ಪರಿಸ್ಥಿತಿ ತುಂಬ ಚೆನ್ನಾಗಿದೆ, ನಾನು ಅದನ್ನು ಬಾಡಿಗೆ ಕೊಟ್ಟಿರ್ತೀನಿ. ನನಗೆ ಅಲ್ಲೇನೋ ಒಂದು ಹಿಂಸೆ ಸ್ಟಾರ್ಟ್ ಆಗುತ್ತೆ, ಬಾಡಿಗೆ ಬರೋದು ನಿಧಾನ ಆಗುತ್ತೆ, ಆ ಯಾರೋ ಟೆನೆಂಟ್ಗಳಿಂದ ಹಿಂಸೆ ಸ್ಟಾರ್ಟ್ ಆಗುತ್ತೆ, ಅದು ಲಯಬಿಲಿಟಿ ಆಗುತ್ತೆ. ಹೆಚ್ಚಿನ ದಿನಗಳಲ್ಲಿ ನೀವು ನೋಡ್ತಾ ಹೋದರೆ ಈ ಫ್ಲಾಟ್ ಅಂತ ಏನು ಹೇಳ್ತೀವಿ ನಾವು, ಅಪಾರ್ಟ್ಮೆಂಟ್ಗಳು ಅಂತ ಏನು ಹೇಳ್ತೀವಲ್ಲ, ಅದು ತೊಂಬತ್ತು ಪ್ರತಿಶತ ಲಯಬಿಲಿಟಿ ಅದು.
ಯಾಕೆ ಅಂದರೆ ಅದಕ್ಕೊಂದು ಸಣ್ಣ ಉದಾಹರಣೆ ಇದೆ. ಏನಂದರೆ, ನೀವು ಅದನ್ನು ಯಾವಾಗಲಾರು ವಾಪಸ್ಸು ಮಾರಕ್ಕೆ ಹೋದರೆ ಬೆಂಗಳೂರಂಥ ಮಹಾನಗರದಲ್ಲಿ ಅದಕ್ಕೆ ವ್ಯಾಲ್ಯೂ ಕಡಿಮೆ ಆಗಿಬಿಡ್ತದೆ.
ಓಕೆ,
ನೀವು ಕೊಂಡಿದ್ದ ವ್ಯಾಲ್ಯೂ ಅದಕ್ಕೆ ಸಿಕ್ಕೋದಿಲ್ಲ. ಹತ್ತು ಪ್ರತಿಶತ ಯಾಕೆ ಹೇಳಿದೆ ಅಂದರೆ ಅದು ಲೊಕೇಶನ್ ಮೇಲೆ ಡಿಪೆಂಡ್ ಆಗ್ತದೆ.
ಡಿಪೆಂಡ್ ಆಗುತ್ತೆ,
ಒಂದಷ್ಟು ಲೊಕೇಶನಲ್ಲಿ ಅಪ್ರಿಸಿಯೇಷನ್ ಆಗಿರುತ್ತೆ, ಬಟ್ ತೊಂಬತ್ತು ಭಾಗ ಅದು ಲಯಬಿಲಿಟಿನೇ.
ಅಪ್ರಿಸಿಯೇಷನ್ ಆಗಿ.
ಹೀಗಾಗಿ ಇದೊಂದೇ ಅಂತಲ್ಲ, ಅಸೆಟ್ ಅಂಡ್ ಲಯಬಿಲಿಟಿ ಅಂದರೆ ಏನು ಅನ್ನೋದನ್ನು ನಾವು ಮೊದಲು ತಿಳ್ಕೊಬೇಕಾಗಿದೆ.
ಎಸ್, ಸೊ ನೀವು ಮನಸ್ಥಿತಿ ಬಗ್ಗೆ ಹೇಳ್ತಾ ಇದ್ರಿ ಸರ್. ಅಂದರೆ ಮೊದಲನೇ ಮನಸ್ಥಿತಿ ಅಂದರೆ ಪೂರ್, ಇಲ್ಲಿ ಬರೆದಿದ್ರಿ ಕೂಡ ನೀವು, poor poor is poor because of his or her poor thinking.
poor thinking.
So ಈಗ ಪೂರ್ ಥಿಂಕಿಂಗನ್ನು ಬದಲಾಯಿಸೋದು ಹೆಂಗೆ, ಅಂದರೆ ಮನಸ್ಥಿತಿ ಬದಲಾಯಿಸೋದು ಹೆಂಗೆ, ಅದಕ್ಕೆ ಒಂದಷ್ಟು ಸೂತ್ರಗಳು ಹೇಳ್ಬೋದಾ ನೀವು ಹೇಗೆ?
ಖಂಡಿತ ಖಂಡಿತ ಹೇಳ್ತೀನಿ. ಬಿಲ್ ಗೇಟ್ಸ್ ಅವ್ರ ಹೆಸರು ಎಲ್ಲರೂ ಕೇಳೇ ಇರ್ತಾರೆ, ಮೈಕ್ರೋಸಾಫ್ಟಿನ one of the founder of founders of Microsoft. ಆತ ಹೇಳ್ತಾನೆ, if you are born poor that's not your mistake, if you die poor that's definitely your mistake ಅಂತ ಒಂದು ಕೋಟ್ ಮಾಡ್ತಾರೆ. ಅರ್ಥ ಇಷ್ಟೇ, ನಮ್ಮ ಮನಸ್ಥಿತಿ ಏನಿದೆ ಅದು ಯಾವುದು ಒಂದು ದಿನದಲ್ಲಿ ಆಗುವಂಥದ್ದಲ್ಲ.
ಕರೆಕ್ಟ್. ಹ್ಞೂ
ನಾವು ಸದಾ ಅದ್ರ ಬಗ್ಗೆ ಯಾವುದ್ರ ಬಗ್ಗೆ ಏನು ಹೇಳ್ತಾರೆ ಬರ್ನಿಂಗ್ ಡಿಸೈರ್ ಅಂತ ಹೇಳ್ತೀವಲ್ಲ, ಅದಿರಬೇಕು. ಬದಲಾವಣೆನ ನಾನು ಯಾವಾಗಲೂ ಹೇಳ್ತೀನಿ, ಈ ಪ್ಯಾಟ್ರನ್ ಇರ್ತದೆ ಜೀವನದಲ್ಲಿ, ಅದನ್ನು ನೀವು ತುಂಬ ಬದಲು ಮಾಡೋಕ್ಕಾಗೋದಿಲ್ಲ. ನಾವೆಲ್ಲ ಹೆಂಗೆ ಅಂದರೆ ಫಾರ್ಮ್ಯಾಟೆಡ್ ಮೈಂಡು ಒಂಥರ ಫಾರ್ಮ್ಯಾಟೆಡ್, ನಾವೆಲ್ಲ ಫಾರ್ಮ್ಯಾಟ್ ಆಗಿಬಿಟ್ಟಿರ್ತೀವಿ. ಎಲ್ಲ ಅವ್ನು ಮಾಡ್ದ ಅಂತ ಇವನು, ಇವನು ಮಾಡ್ದ ಅಂತ ಅವನು, ಅದೇ ಆಗ್ತಿರುತ್ತೆ. ನೀವು ಎಷ್ಟೇ ಪ್ರಸಿದ್ಧರನ್ನ ಅಥವಾ ಯಶಸ್ವಿ ವ್ಯಕ್ತಿಗಳನ್ನ ನೋಡಿ, ಅವರು pattern point one percent one percent ಅಷ್ಟೇ ಚೇಂಜ್ ಮಾಡಿರ್ತಾರೆ. ಅವರೇನು ನಮ್ಮ ಸಮಾಜದಿಂದ ತುಂಬ ಡಿವಿಯೇಟ್ ಹೋಗಿ ಏನೋ ಮಹತ್ತರವಾದ್ದೇನು ಬದಲಾವಣೆ ಮಾಡ್ಕೊಂಡಿರೋದಲ್ಲ. ಜೀವನದಲ್ಲಿ ಒಂದು ಪರ್ಸೆಂಟ್ ಬದಲಾವಣೆ ಮಾಡಿದ್ರೆ ಅದು ಅಮೋಘವಾದ. ಈಗ ನೀವು ಕಿಲೋಮೀಟರ್ಗಟ್ಟಲೆ ಹೋಗ್ಬೇಕಾರೆ ಇಲ್ಲಿ ತಗೊಳ್ಳೋ ಒಂದು ಸಣ್ಣ ಇದು ಲಾಸ್ಟಲ್ಲಿ ಹೋಗುವಾಗ ಇಷ್ಟು ದೂರ ಆಗಿರುತ್ತದು.
ಒಂದು ಸಣ್ಣ ಕರ್ ದೂರ ಆಗಿರುತ್ತೆ, ಹೌದು.
ಹಾಗೆ ಅದನ್ನು ನಾವು ನೋಡಬೇಕು. ಮನಸ್ಥಿತಿ ಬದಲಾವಣೆ ಅಂದರೆ ಇದೆ. ನೀವು ಒಂದು ಪ್ರತಿಶತ ಈಗ ನಮ್ಮಲ್ಲಿ ಏನಿದೆ ಈ ಇಂಪಲ್ಸಿವ್ ಬೈಯಿಂಗ್ ಅಂತೀವಿ, ಅದನ್ನು ಕಡಿವಾಣ ಹಾಕೋದು. ಆಮೇಲೆ ಇನ್ನೊಂದು ಜನದಲ್ಲಿ ಏನಾಗಿದೆ ಅಂತಂದರೆ, ಇದೇನು ಮನಸ್ಥಿತಿ ಅಂದರೆ ಎರಡೇ. ಹಾಗಾದರೆ ಸಾಹುಕಾರ ಆಗಬೇಕಾದ್ರೆ ಏನು ಮಾಡಬೇಕು? ಅಪ್ಪ ಅಮ್ಮನ ದುಡ್ಡಿರಬೇಕು. ಏ ನಾನು ಏನು ಮಾಡಲಿ, ಎಲ್ಲಿ ನೋಡಿದ್ರು ಇದೇ ಒಂದು ಮಾತುಗಳನ್ನ ನಾನು ತುಂಬ ಕೇಳ್ಪಡ್ತೀನಿ. ಯಾವುದೋ ನಾನು ದೊಡ್ಡ ಫ್ಯಾಮಿಲಿಲಿ ಹುಟ್ಟಿರ್ಬೇಕಾಗಿತ್ತು, ಸಾಹುಕಾರ ಮನೇಲಿ ಹುಟ್ಟಿರ್ಬೇಕಾಗಿತ್ತು, ನನ್ನ ನೆಟ್ವರ್ಕ್ ಚೆನ್ನಾಗಿರೋದು, ನಾನು ಸಾಹುಕಾರ ಆಗ್ತಿದ್ದೆ, ಈ ರೀತಿಯ ಮನಸ್ಥಿತಿ ಇದೆ. ಮನಸ್ಥಿತಿಲಿ ಈ ಬದಲಾವಣೆ ಬೇಕು. ನಿಮಗೆಲ್ಲ ಗೊತ್ತಿರಲಿ ಗೆಳೆಯರೇ, ಇವತ್ತು ಜಗತ್ತಿನಲ್ಲಿ, ನಾನು ಭಾರತ ಮಾತ್ರ ಹೇಳ್ತಿಲ್ಲ, ಜಗತ್ತಿನಲ್ಲಿ ನೂರು ಜನ ಬಿಲಿಯನೇರ್ ಇದ್ದರೆ ಎಂಬತ್ತೈದು ಜನ ಸೆಲ್ಫ್ ಮೇಡ್, ಸ್ವತಃ ಬಲದಿಂದ ಮೇಲೆ ಬಂದವರು. ಇನ್ನು ಉಳಿದ ಹದಿನೈದು, ಕೇವಲ ಹದಿನೈದು ಜನರಿಗೆ ಮಾತ್ರ ತಂದೆ ತಾಯಿಯಿಂದನೋ ಅಥವಾ ವಂಶ ಪಾರಂಪರ್ಯವಾಗೋ ಬಂದ ಹಣನೋ ಅಥವಾ ವ್ಯಾಪಾರನೋ ಇದ್ದದ್ದು. ನಾನು ಇವತ್ತಿಂದ ಹೇಳ್ತಿರೋದು, ನಾನು ಹೇಳೋ ಮಾತುಗಳನ್ನ ನೀವು ನಂಬೋದು ಬೇಡ, ನೀವು ಒಂದಷ್ಟು ನೀವು ಮಾಡಿ ನೋಡಿ, ರಿಸರ್ಚ್ ಮಾಡಿ ನೋಡಿ.
ರಿಸರ್ಚ್ ಮಾಡಿ ನೋಡ್ಬೋದು.
ಎಂಬತ್ತೈದು ಪ್ರತಿಶತ. ಹಂಗಂದ್ರೆ ನಮ್ಮ ಭಾವನೆ ತಪ್ಪಲ್ವಾ, ನಮ್ಮ ಮನಸ್ಥಿತಿ ತಪ್ಪಲ್ವಾ? ನಾನು ಬಡು ಸಾಹುಕಾರ ಮನೇಲಿ ಹುಟ್ಬಿಟ್ಟಿದ್ರೆ ನಾನು ಇನ್ನೂ ಏನೋ ಮಾಡಿಬಿಡ್ತಿದ್ದೆ, ಅದೆಲ್ಲ ಸುಳ್ಳು. ನೀವು ಮಾಡಬೇಕು ಅಂತ ನೀವು ಮಾಡ್ಕೊಂಡ್ರೆ, ಮನಸ್ಸು ಮಾಡಿಬಿಟ್ರೆ ನಿಮ್ಮನ್ನು ಬದಲಾಯಿಸೋಕ್ಕೆ ಏನು ಯಾವ ತಡೆ ಇದೆ ಹೇಳಿ, ನಿಮಗೆ ಅಡ್ಡಿ ಯಾವುದಿದೆ?
ಎಸ್, ಅದ್ಭುತವಾಗಿದೆ. ನಾನು ಇದನ್ನು ಮಧ್ಯದಲ್ಲಿ ಬ್ರೇಕ್ ಮಾಡಿ ಏನು ಹೇಳ್ತಾ ಇದ್ದೀನಿ ಅಂದರೆ, ಈ ಪುಸ್ತಕನ ದಯವಿಟ್ಟು ನೀವು ತಗೊಳ್ಳಿ. ಇದನ್ನ ಎಲ್ಲಿ ತಗೋಬೇಕು ಅಂತ ನಿಮ್ಮ ಮನಸ್ಸಲ್ಲಿ ಪ್ರಶ್ನೆ ಬಂದರೆ, ಇದರ ಆನ್ಲೈನ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲೂ ಹಾಕಿದ್ದೀನಿ, ಕಮ್ಯುನಿಟಿ ಪೇಜಲ್ಲಿ ಕೂಡ ಹಾಕಿದ್ದೀನಿ. ಸಾವಣ್ಣ ಪಬ್ಲಿಕೇಶನಿಂದ ಪಬ್ಲಿಷ್ ಆಗಿರುವಂಥದ್ದು. ಇದರ ರೇಟ್ ಕೂಡ ಇದರ ವ್ಯಾಲ್ ವರ್ತ್ ಕಂಪೇರ್ ಮಾಡಿದ್ರೆ ಭಾಳ ಕಡಿಮೆ ಇದೆ. ಆಮೇಲೆ ಇದು ಹುಡುಕ್ ಹಿಡ್ಕೊಳ್ಳೋಕ್ಕೂ ತುಂಬ ಚೆನ್ನಾಗಿದೆ ಪುಸ್ತಕ. ಸೊ ಹಿಂಗಾಗಿ ಅದನ್ನು ಬೈ ಮಾಡಿ ಅಂತ ಹೇಳ್ತೀನಿ. ನನಗೆ ಹಿಂದೆ ನಾನು ಹಿನ್ನುಡಿ ನಾನು ನನ್ನ ಫೇಸ್ಬುಕ್ಕಲ್ಲ ನೋಡಿ ಕೂಡ ನೋಡಿದ್ದು ನಂಗೆ ಭಾಳ ಇಷ್ಟ ಆಗಿತ್ತಿದ್ದು. ಅದಕ್ಕೆ ಒಂದು ಸ್ವಲ್ಪ ಅದನ್ನು I just want to tell that. ಇದು ನನಗೆ ಇದು ನಂಗೆ ಒಂದು ವೇಗ್ ಐಡಿಯಾ ಇತ್ತಿದ್ದು, ಬಟ್ ನೀವು ಅದನ್ನು ನನಗೆ ಸ್ಪಷ್ಟತೆ ತಂದುಕೊಟ್ರಿ ನಿಮ್ಮ ಒಂದು ಇದ್ರ ಮೂಲಕ.
Thank you.
ಒಂದು ಬ್ಯೂಟಿಫುಲ್ ಮಾತಿದು. ನಾನು ಅತ್ಯಂತ ಇಷ್ಟಪಡುವ ಒಬ್ಬ ವ್ಯಕ್ತಿ ಲೀ ಕ ಶಿಂಗ್. ಇವ್ರು ಒಂದು ಮಾತು ಹೇಳ್ತಾರೆ. ಆ ಮಾತೇನೆಂದರೆ, ಬದುಕು, ಭವಿಷ್ಯ, ಸಂತೋಷ, ಶ್ರೀಮಂತಿಕೆ ಎಲ್ಲವನ್ನೂ ಪ್ಲ್ಯಾನ್ ಮಾಡ್ಬೋದು.
ಹೌದು,
ಇದರಷ್ಟು ಬ್ಯೂಟಿಫುಲ್ ಮಾತು ನನ್ನ ಪ್ರಕಾರ ಯಾವುದೂ ಇಲ್ಲ.
ಯಾವುದೂ ಇಲ್ಲ.
Because we think you know ಇದನ್ನೆಲ್ಲ ಪ್ಲಾನ್ ಮಾಡೋಕ್ಕಾಗಲ್ಲ, ಸಂತೋಷನ ಪ್ಲಾನ್ ಮಾಡೋಕ್ಕಾಗಲ್ಲ, ಶ್ರೀಮಂತಿಕೆನ ಪ್ಲಾನ್ ಮಾಡೋಕ್ಕಾಗಲ್ಲ, ಎಲ್ಲ ಪ್ಲಾನ್ ಮಾಡ್ಬೋದು.
ಹೌದು ಹೌದು, ಎಲ್ಲ ಪ್ಲ್ಯಾನ್ ಮಾಡ್ಬೋದು. ಹೌದು
ನನ್ನ ಮೇಲೆ ಅತ್ಯಂತ ಪ್ರಭಾವ ಬೀರಿದ ವ್ಯಕ್ತಿ ಇವರು. Life can be designed, careers can be planned, happiness can be prepared. ಎಂಥ ಮಾತು.
ಹೌದು,
ಸೊ ಇದು ಭಾಳ ಬ್ಯೂಟಿಫುಲ್ ಆಗಿರೋ ಮಾತು. ಸೊ ಅದ್ರ ಅವ್ರ ಬಗ್ಗೆ ಅದ್ರ ಬಗ್ಗೆ ಹೇಳ್ತಾರೆ. ಇದೀಗ ತೊಂಬತ್ತೈದರ ತೊಂಬತ್ತೈದು ವಯಸ್ಸಾಗಿದೆ ಅವರಿಗೆ, ಲೀ ಕಶಿಂಗ್ ಅವ್ರಿಗೆ. ಹದಿನೈದನೇ ವಯಸ್ಸಿಗೆ ಶಾಲೆ ಬಿಟ್ಟು ದಿನಕ್ಕೆ ಹದಿನಾರು ತಾಸು ದುಡಿಯಲು ಶುರು ಮಾಡಿದರು. ನಿಮಗೆ ಗೊತ್ತಿರಲಿ, ಜಗತ್ತಿನ ಮಿಲಿಯನರ್ ಮತ್ತು ಬಿಲಿಯನರ್ಗಳಲ್ಲಿ ಎಂಬತ್ತೈದು ಪ್ರತಿಶತ ಸೆಲ್ಫ್ ಮೇಡ್. ಆ ಒಂದು ಸೆಲ್ಫ್ ಮೇಡ್ಗಳಲ್ಲಿ ಇವರು ಕೂಡ ಒಬ್ಬರು. ಸೊ ಹಾಗೆ ಹಾಂಗ್ಕಾಂಗ್ನ ಅತ್ಯಂತ ದೊಡ್ಡ ಶ್ರೀಮಂತರಲ್ಲಿ ಇವರು ಕೂಡ ಒಬ್ಬರು. ಅಂದರೆ life can be planned, life can be designed, happiness can be designed ಅನ್ನೋ ಮಾತಿದೆಯಲ್ಲ, ಇದನ್ನು ದಯವಿಟ್ಟು ನಿಮ್ಮ ತಲೆಯಲ್ಲಿ ಗಟ್ಟಿಯಾಗಿ ಸೇರಿಸ್ಕೊಳ್ಳಿ. ಅಂದರೆ ಶ್ರೀಮಂತಿಕೆನೂ ಕೂಡ ಪ್ಲ್ಯಾನ್ ಮಾಡ್ಬೋದು ಅಂತ. ಸೊ ಆ ಪ್ಲ್ಯಾನ್ ಮಾಡೋಕ್ಕೆ ಹೆಲ್ಪ್ ಮಾಡುವಂಥ ವ್ಯಕ್ತಿಗಳು ನಮ್ಮ ಸುತ್ತಮುತ್ತ ಇದ್ದಾರೆ, ಪುಸ್ತಕಗಳಿದೆ, ರಿಸೋರ್ಸ್ ಪರ್ಸನ್ಗಳಿದ್ದಾರೆ. ನಾವೇನು ಮಾಡಬೇಕಾಗಿದೆ, ಕಣ್ಬಿಟ್ಟು ಅವ್ರನ್ನ ನೋಡಬೇಕಾಗಿದೆ.
ಅಷ್ಟೇ ಅಷ್ಟೇ.
ಅಂಥ ವ್ಯಕ್ತಿಗಳಲ್ಲಿ ಒಬ್ಬರು ನಮ್ಮ Kannada ನಾಡಿಗೆ ಸಿಕ್ಕಂಥವ್ರು rangaswamy mookanahalli. ನನಗೆ ಇವ್ರ ಪರಿಚಯ ಆಗಿದ್ದು ಹೆಂಗೆ ಅಂತ ಹೇಳ್ತೀನಿ. ನಾನು ನಿಮ್ಗೆ ಗೊತ್ತಲ್ಲ, ನಮ್ಮದು ಆರ್ಟ್ಸ್ ಬ್ಯಾಕ್ಗ್ರೌಂಡು, ಸಿ ಫಿಲ್ಮ್ ಇದು finance ಬಗ್ಗೆ ಎಲ್ಲ ಓದೋದು ಕಡಿಮೆ. ಆದರೆ ನಿಮ್ಮ ಆರ್ಟಿಕಲ್ ನಾನು Kannada ಬದಲು ಪ ತಪ್ಪದೇ ಓದ್ತಿದ್ದೆ.
Thank you.
ಯಾಕೆ ಓದ್ತಿದ್ದೆ ಅಂತಂದರೆ, ಇವ್ರು ಶುರು ಹೆಂಗೆ ಮಾಡ್ತಿದ್ರು ಅಂತಂದರೆ, ಫಾರ್ ಎಕ್ಸಾಂಪಲ್ ಅವ್ರು ಶುರು ಮಾಡಿದ್ರು ಒಂದು ಊರಿನಲ್ಲಿ, ಬೆಂಗಳೂರಿನಂಥ ಒಂದು ಊರಿನಲ್ಲಿ ಒಬ್ಬ ಏನು ಹೇಳಿ ಮಂಜುನಾಥ್ ಅಂತ ಒಬ್ಬ ವ್ಯಕ್ತಿ ಇದ್ದಾನೆ ಇದ್ದ. ಅವನಿಗೆ ಒಂದು ಹೆಂಡತಿ, ಎರಡು ಮಕ್ಕಳು. ಅವನು ಮಧ್ಯಮ ವರ್ಗದ ಕುಟುಂಬ. ಪ್ರತಿದಿನ ಅವನು ಸ್ಕೂಟ್ರಲ್ಲಿ ಅವನು ತನ್ನ ಆಫೀಸ್ಗೆ ಹೋಗ್ತಾನೆ, ಬರ್ತಾನೆ. ಒಂದಿನ ಅವನಿಗೆ ಮಗಳಿಗೆ ಹುಷಾರಿರಲ್ಲ. ಈ ಥರ ಶುರು ಮಾಡ್ತಿದ್ರು ಇವರು, ಕಥೆ ಥರ ಶುರು ಮಾಡ್ತಿದ್ರು.
ಹೌದು ಹೌದು
ಆಮೇಲೆ ಅವನಿಗೆ ಏನು ಸಮಸ್ಯೆ ಬಂತು ಮತ್ತು ಅದಕ್ಕೆ ಹೇಗೆ ಪರಿಹಾರ ಅದನ್ನ ಅದನ್ನ ನಿಮ್ಮ ವಿಚಾರಕ್ಕೆ ಬಂದು ನೀವು ನೀವು ಹೇಳ್ತಿದ್ರಿ.
ಹೌದು ಹೌದು,
ನನಗದು ಆ ಆ ಆರ್ಟಿಕಲ್ಗಳೆಲ್ಲ ಎಲ್ಲಿ ಪುಸ್ತಕ ಆಗಿದೆ ಸರ್ ಅದೆಲ್ಲ?
ಆಗಿದೆ ಆಗಿದೆ.
ಹಾಂ ಹಾಂ ಹಾಂ
ಇದು ಇಪ್ಪತ್ತ ಏಳನೇ ಪುಸ್ತಕ ಇದು.
ಹೌದು. ಆ ಪುಸ್ತಕದ ಹೆಸರೇನಿದೆ ಅದು?
ಅಂದು ನಂದು ಮೊದಲನೇ ಪುಸ್ತಕ ಹಣ ಕ್ಲಾಸು ಅಂತ ಹೇಳಿ.
ಹಣ ಕ್ಲಾಸ್.
ಹಣ ಕ್ಲಾಸ್ ಹೆಸರೇ ಅದು. ಇವತ್ತಿಗೂ Kannada ಪ್ರಭದಲ್ಲಿ ಅದು ಅಂಕಣವಾಗಿ ಬರ್ತಾನೆ ಇದೆ ಸತತವಾಗಿ ಒಂಬತ್ತನೇ ವರ್ಷ.
ನಾನು ಹಣ ಕ್ಲಾಸು ಮೂಕನಹಳ್ಳಿ ರಂಗಸ್ವಾಮಿ ಅಂತಲೇ ಸೇವ್ ಮಾಡ್ಕೊಂಡಿದ್ದೆ ನಿಮ್ಮದು.
ಹೌದು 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 ಹೌದು.
ಸೊ ಆ ಪುಸ್ತಕನೂ ಅಂದರೆ ಆ ಪುಸ್ತಕದಿಂದ ಶುರುವಾಗಿದ್ದು ನಂಟು, ಆ ಅಂಕಣದಿಂದ.